ಹಲೋ ಎಲ್ಲರಿಗೂ ನಮಸ್ಕಾರ ನಾನು ಶೋಭಾ ನಿನ್ನೆ ನಡೆದಿರುವಂತಹ ಗೀತಾ ಜಯಂತಿಯು ಸಿರ್ಸಿಯ ಯೋಗ ಮಂದಿರದಲ್ಲಿ ಅತ್ಯಂತ ಸಡಗರ ಸಂಭ್ರಮ ಮತ್ತು ಭಕ್ತಿಪೂರ್ವಕವಾಗಿ ನೆರವೇರಿತು ಬೆಳಿಗ್ಗೆ ಒಂಬತ್ತುವರೆಯಿಂದ ಹನ್ನೆರಡು ಗಂಟೆಯ ತನಕ ಗೀತೆಯ ಸಮಗ್ರ ಪಠನವನ್ನು ನಾವು ಮಾಡಿದ್ದೇವೆ ಒಂಬತ್ತನೇ ಅಧ್ಯಾಯದ ಪಠನವನ್ನು ಮಾತ್ರ ನಾನಿಲ್ಲಿ ಶೇರ್ ಮಾಡಿದ್ದೀನಿ ನೋಡೋಣ ಈ ವಿಡಿಯೋ ನಿಮಗೆ ಇಷ್ಟ ಆಗೋದ್ರಲ್ಲಿ ಲೌಟೇ ಇಲ್ಲ ಇಷ್ಟ ಆದರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಶೇರ್ ಕೂಡ ಮಾಡಿ ಯಾರೆಲ್ಲ ನನ್ನ ವೀಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ मध्ये महा i We okay.

No. Gracias.